ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಮಂಜುನಾಥ್ ಅವರು ಕೆಲ ಸಚಿವರ ವಿರುದ್ಧ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಈ ಕುರಿತಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ಈಗ ಮಂಜುನಾಥ್ ಅವರು ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ, ಏನು ಹೇಳಕ್ಕೆ ಬಯಸ್ತೀರಾ?
ಗಂಭೀರವಾದ ಆರೋಪ ಏನಿಲ್ಲ ಅವ್ರದ್ದು. ಅವ್ರ ತಕರಾರು ಇರೋದು ಮೊದಲನೇದವ್ರಿಗೆ ಫಸ್ಟ್ ಕೊಡಿ ಬಿಲ್ ಅಂತ ಅವ್ರ ವಾದ. ಯಾರಿಗೆ ಫಸ್ಟ್ ಅಂತ ಹಿಂಗೆ ಬನ್ನಿ ಅಂತ ಹೇಳ್ತಾರೆ. ಹಂಗೆ ಬಂದರೆ ನಾವು ಇಲ್ಲಿವರೆಗೆ ಬಂದು ಮುಟ್ಲಿಕ್ಕೆ ಆಗೋಲ್ಲ. ಈಗ 3 ವರ್ಷದಾಗ ಕೊಟ್ಟರೆ ಅದು 1, 2, 3 ತಿಂಗಳ ಖಾಲಿ ಆಗ್ತೈತೆ ನಮ್ಮ ದುಡ್ಡು. ನಾವು 3 ವರ್ಷಕ್ಕೆ ಅಡ್ಜಸ್ಟ್ ಮಾಡಬೇಕು. ಸೊ ನಾವು ಆ ಸಿಸ್ಟಮಲ್ಲಿ ಮಾಡ್ತಾಯಿದ್ದೀವಿ. ಸೊ ಹಿಂದಿನ ಅಧ್ಯಕ್ಷ ಇದ್ದಾಗ ನಮ್ಗೆ ಹೇಳಿದರು, ನೀವು ಫಸ್ಟ್ ಯಾರಿದ್ದಾರೆ ಅವ್ರು ಕೊಡಿ ಅಂತ. ನಾವಿಲ್ಲ, ಫಸ್ಟ್ ಕೊಟ್ಟರೆ ಭಾಳ ಸಮಸ್ಯೆ ಆಗ್ತದೆ, ಇವ್ರು ಮುಂದಿನ ಮುಟ್ಲಿಕ್ಕೆ 5-6 ವರ್ಷ ಬೇಕಾಗ್ತದೆ ಇವತ್ತಿನವ್ರು ಕೊಡೋಕ್ಕೆ. ನಾವು ಪರ್ಸೆಂಟೇಜ್ ವೈಸ್ ಕೊಡ್ತೀವಿ, ಚಿಕ್ಕವ್ರದ್ದಿದ್ದದ್ದು ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಒಂದು ಸಿಸ್ಟಮ್ ಮಾಡಿದ್ದೀವಿ. ಆ ರೀತಿ ಕೊಡ್ತಾಯಿದ್ದೀವಿ. ಅವರೇನೋ ಅವ್ರದ್ದು ಇರೋದು ವಾದ ಓನ್ಲಿ ದುಡ್ಡು ಮೊದಲನೇದವ್ರಿಗೆಲ್ಲ ಕೊಡಿ ಅಂತ ಅವ್ರ ವಾದ. ನಾವು ಯಾರಿಗೂ ಹಂಚಿ ಕೊಡ್ತೀವಿ ಅನ್ನೋದು ಅಷ್ಟೇ ಸಿಸ್ಟಮ್. ಇದರಲ್ಲಿ ಏನೋ ಗಂಭೀರ ಆರೋಪ ಏನಿಲ್ವೇ ಇಲ್ಲ.
ಕೆಲವು ಮಧ್ಯವರ್ತಿಗಳು, ಕಾಣದ ಕೈಗಳು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇವೆ NOC ಕೊಡೋ ವಿಚಾರದಲ್ಲಿ ಅನ್ನೊಂದು ಗಂಭೀರ ಆರೋಪ ಮಾಡ್ತಿರುವಂಥದ್ದು.
ಇಲ್ಲ ಇಲ್ಲ, ಯಾವುದೇ ಕಾಣದ ಕೈಗಳು ಇಲ್ಲ, ಯಾರು ಮಧ್ಯವರ್ತಿಗಳಿಲ್ಲ. ಈಗ ಅಧ್ಯಕ್ಷನ ಬಗ್ಗೆ ನಮ್ಗೆ ಡೌಟು, ಇವನೇ ಕಾಣದ ಕೈ. ಈಗ ನಮ್ಮ ಮುಂದೆ ಹೇಳದೆ ನೇರವಾಗಿ ಪತ್ರಿಕೆ ಹೇಳಿದ್ದಾನೆ, ನಮಗೆ ಹೇಳಬೇಕಿತ್ತು. ಅವ ಅಧ್ಯಕ್ಷ ಆಗಿ 2 ತಿಂಗಳಾಯ್ತು, ಈಗ ಒಂದು ಸಾರಿ ನಮ್ಮ ಕಡೆ ಬಂದಿಲ್ಲ.
ಅಂದರೆ ನಿಮ್ಮ ಕಡೆ ಬಂದು ಯಾವುದೇ ರೀತಿಯಾಗಿ ಚರ್ಚೆ ಮಾಡಲಾರ್ದೇನೆ, ಸಲಹೆ ತಗೊಳ್ಳಾರ್ದೇನೆ ಈ ರೀತಿಯಾಗಿ ಆರೋಪ ಮಾಡ್ತಾ ಇರುವಂಥದ್ದು
ಅದು ಭಾಳ ತಪ್ಪದು. 2 ತಿಂಗಳಿಂದ ಅಧ್ಯಕ್ಷರಾಗಿ ಇಲ್ಲವೇ ಇಲ್ಲ. ಒಮ್ಮೆ ನೇರವಾಗಿ ಮಾಡಿದ್ರೆ ಸೊ ಅವನಿಗೆ ಉತ್ತರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ನಮ್ಮ ಡಿಪಾರ್ಟ್ಮೆಂಟ್ ಸರಿಯಾಗಿ ಮಾಡ್ತಾಯಿದ್ದೀವಿ ನಾವು.
ಈ ಹಿಂದೆ ಕೆಲವು ತಿಂಗಳುಗಳ ಹಿಂದೆ ನೀವೇ ಲೋಕೋಪಯೋಗಿ ಸಚಿವರಾದಂಥ ಸಂದರ್ಭದಲ್ಲಿ ಗುತ್ತಿಗೆದಾರ ಸಂಘದವ್ರನ್ನ ಕರೆದು ಸಭೆಯನ್ನು ಮಾಡಿದರೆ ಅವರು ನಿಮ್ಮನ್ನು ಕರೆದು ಸನ್ಮಾನವನ್ನು ಸಹ ಮಾಡಿದರು. ಈಗ ಆರೋಪ ಮಾಡ್ತಾ ಇರೋದ್ರ ಹಿಂದೆ ಏನು ಹೇಳ್ತೀರಾ?
ಅದಕ್ಕೆ ಯಾವುದೋ ಕಾಣದ ಕೈ ಅಂತ ಈಗ ಅವನಿಗೆ ಹೇಳಬೇಕಾಯ್ತು. ನಮಗೆ ಕಾಣದ ಕೈಗೆ ಹೇಳ್ತಾನಲ್ಲ ಮಂಜುನಾಥ, ಯಾರು ಅಧ್ಯಕ್ಷರು? ಯಾರು ಮಂಜುನಾಥ. ಈಗ ಅವನು ಯಾವುದೋ ಕಾಣದ ಕೈಯಿಂದ ಇದನ್ನೆಲ್ಲ ಆಪ್ರೇಟ್ ಮಾಡ್ತಾನಂತ ನಮ್ಮ ಡೌಟು.
ಅವರೇ ಹೇಳಿದರು ಬಿಲ್ ನೀವು ಬೇಗ ಬೇಗ ಕೊಡ್ತಾ ಇದ್ದೀರಾ ಅನ್ನೋ ಮಾತು ಹೇಳಿದರು ಹಿಂದೆ ಸನ್ಮಾನ ಮಾಡಿದ ಸಂದರ್ಭದಲ್ಲಿ.
ಹ್ಞೂ ಹ್ಞೂ ಹೌದಾ, ಕೆಂಪಣ್ಣವ್ರು ಹೇಳಿದರು. ಈಗ ಅದೇ ಅದರಲ್ಲಿ ಇವರು ಉಪಾಧ್ಯಕ್ಷ ಏನೋ ಸಂಘದ ಸದಸ್ಯರಾಗಿದ್ದರು, ಈಗ ಅವರು ಅಧ್ಯಕ್ಷರಾಗಿದ್ದಾರೆ. ಸೊ ಈ ರೀತಿ ಆರೋಪ ಮಾಡೋಕ್ಕಿಂತ ಮುಂಚೆ ಸಂಬಂಧಪಟ್ಟವರು ಚರ್ಚೆ ಮಾಡಿದ್ರೆ ಒಳ್ಳೇದಿರ್ತೈತೆ. ಅವರು ಒಳ್ಳೇದು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ನೇರವಾಗಿ CM ಸಿದ್ದರಾಮಯ್ಯನವರ ಸುತ್ತಮುತ್ತಲಿರ್ತಕ್ಕಂಥ ಆಪ್ತ ಸಚಿವರ ವಿರುದ್ಧಗಳೇ ಕೆಲವು ಆರೋಪಗಳು ಬರ್ತಾ ಇರುವಂಥದ್ದು, ಇದರಿಂದ ಏನಾದರೂ ನಡೀತಾ ಇದೆ ಅನ್ನೋ ಒಂದು ಮಾತುಗಳು ಸರ್?
ಇಲ್ಲ, ಹಂಗೆ ಆರೋಪ ಬಂದರೂ ನಾವು ಹೇಳಲಿಕ್ಕಾಗಲ್ಲ. ಅವ್ರು ಏನೋ ಹೇಳಿದ್ರೆ ನಾವು ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಈಗ ನಾವು ಉತ್ತರ ಕೊಟ್ಟರೆ ನಮ್ಮ ಡ್ಯೂಟಿ ಅದು, ಕೊಡ್ತೀವಿ.
ಇದಿಷ್ಟು ಸಚಿವ ಸತೀಶ್ ಜಾರಕಿಹೊಳಿ ಅವರ ಮಾತುಗಳು. ಕ್ಯಾಮರಾಮನ್ ರೂಪೇಶ್ ಜೊತೆ Veeresh Dani, Guarantee News, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.